ಓಯ್, ಯಾರೋ ನೀನು?
ನನ್ನ ಹೆಸರು ಶರತ್ ಅಂತ.
The cobblestones glisten, the city hums low. A drizzle soft whisper, where do thoughts go? The saxophone sighs in a soulful lament, a moment of peace that feels heaven sent. Through bookstore windows, the stories unfold. Between dusty pages, the wisdom of old. The jazz dances gently, it carries the breeze. Philosophy lingers in moments like these. Reflections in the rain, a world so surreal. Each drop tells a story, each step helps us heal. The piano keeps time for the heart's tender sway, and the quiet affirms what no words need to say. Oh, what is a thought but a cloud in the sky? Drifts and reforms, and it bids us ask why.
Hi, hello, ನಮಸ್ತೆ, welcome back to my channel. So ಕೆಲಸದಿಂದ ಬಂದೆ, <coughs> ಫ್ರೆಶ್ ಅಪ್ ಆದೆ. ಏನೂ ಕೆಲಸ ಇಲ್ಲ ಇವತ್ತು ಆ್ಯಕ್ಚುಲಿ. ಎಲ್ಲ ಮಾರ್ನಿಂಗ್ ಕೆಲಸ ಮಾಡಿಟ್ಟು ಹೋಗಿದ್ದೆ. ಸೊ ನಿಮ್ಗೆ ಗೊತ್ತು, ಹಳೆ ವಿಡಿಯೋದಲ್ಲಿ ಹೇಳಿದ ಹಾಗೇನೆ ಮನೇಲಿ ಯಾರೂ ಇಲ್ಲ. ಇವತ್ತಂತೂ ಸಿಕ್ಕಾಪಟ್ಟೆ ಕೆಟ್ಟ ದಿನ. ಆರು ಏಳು ವರ್ಷದಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ ಒಂದೇ ಕಡೆ. ಏನೂ ಅಷ್ಟು ಕಿರಿಕಿರಿ ಅನಿಸಿರ್ಲಿಲ್ಲ, ಇವತ್ತು ಯಾಕೋ ಸಿಕ್ಕಾಪಟ್ಟೆ ಕಿರಿಕಿರಿ. ಅಕ್ಟೋಬರ್ ತಿಂಗಳು ಅಂದರೆ ಆಲ್ಮೋಸ್ಟ್ ಎಲ್ಲ ಹಿಂಗೇನೆ, ರಜೆಗಳು ಜಾಸ್ತಿ, ಪ್ರೆಷರ್ ಜಾಸ್ತಿ ಕೆಲಸದಲ್ಲಿ, ಆಮೇಲೆ ಒತ್ತಡಗಳು ಇದ್ದೇ ಇರುತ್ತೆ. ನಿಮ್ಗೆ ಗೊತ್ತು, ಎಲ್ಲರೂ ಕೆಲಸ ಮಾಡ್ತಾ ಇರ್ತೀರ. ಇದು ಅರ್ಧ ಕಿರಿಕಿರಿ ಅದಾದರೆ ಇನ್ನೊಂದು ಇನ್ನರ್ಧ ಕಿರಿಕಿರಿ ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ಅವಾಗವಾಗ ಬರ್ತಾ ಇರುವಂಥ ಮೆಸೇಜು. ಆ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಯಿತು, ಈ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಯಿತು, ಇವಾಗ ತೊಗೊಳ್ಳಿ, ಯಾವಾಗ ತೊಗೊಳ್ಳಿ, ಇನ್ನೊಂದು ಐದು ಸಾವಿರ ಕಮ್ಮಿ, ಆ H D F C, ಈ I C I C, ಈ Axis bank, credit card, debit card, ಯಪ್ಪಾ ಇದೇ ಬರ್ತಾಯಿದೆ. ಅಂದರೆ ಈ ಥರ ಮೆಸೇಜ್ ಬರಲ್ಲ ಯೂಶ್ವಲಿ. ನಾನೊಂದು ಐದಾರು ದಿನದಿಂದ ಅದನ್ನು ನೋಡ್ತಾನೆ ಇದ್ದೀನಿ. ಮೊಬೈಲ್ಸ್ ಆಗಲಿ, ಗ್ಯಾಡ್ಜೆಟ್ಸು ಏನಾದರೂ ಕಮ್ಮಿ ಇರ್ಬೋದಾ ಅಂತ ಯೂಶ್ವಲಿ ಎಲ್ಲರೂ ನೋಡ್ತಾ ಇರ್ತೀರಾ. ನಂಗೆ ಗೊತ್ತಿರೋ ಪ್ರಕಾರ ಗ್ರ್ಯಾಬ್ ಮಾಡ್ಕೊಂಬಿಡ್ಬೇಕು ಈ ಟೈಮಲ್ಲಿ ಏನಾದ್ರು ಸಿಕ್ಕರೆ.
Oh. Hit that bass line nice and slow. Talk box singing, let the rhythm flow.
ಒಂದು ಐದು ದಿನ ದಸರಾಗೆ ರಜಾ ಇದೆ, Dasara ಹಬ್ಬಕ್ಕೆ ಅಂತಾನೆ.
Uh-huh.
ಸೊ ಊರಿಗೆ ಹೋಗ್ತಾ ಇದ್ದೀನಿ.
Palm trees swaying, do you feel that breeze?
ಊರಿಗೆ ಹೋಗಿ ಫಸ್ಟ್ ನನ್ನ ಮಗನ ನೋಡ್ಬೇಕು ನಾನು.
Rolling down the boulevard, feeling at ease.
ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾ ಇದ್ದೀನಿ.
Cruising, moving on that West Coast ride. Barbecue flames and the ocean tide. Catch the vibe, keep it alive. So
And one more thing ಏನಂದ್ರೆ, ಇವಾಗ ಜಿ ಎಸ್ ಟಿ ಬೇರೆ ಕಡಿಮೆ ಆಗಿದೆ. ಜಿ ಎಸ್ ಟಿ ಕಡಿಮೆ ಆಗಿದೆ ಅಂತ ಹೇಳಿ ಎರ್ರಾ ಬಿರ್ರಿ ಪರ್ಚೇಸ್ಗಳು ಯಾರು ಮಾಡಕ್ ಹೋಗ್ಬೇಡಿ. ಅಂದ್ರೆ ಉದಾಹರಣೆಗೆ ಕಾರು, ಬೈಕು ಎಲ್ಲ. ಸೊ ನಿಮಗೆ ಅವಶ್ಯಕತೆ ಇದ್ರೆ ತಗೊಳ್ಳಿ ದಯವಿಟ್ಟು, ಇಲ್ಲ ಸುಮ್ಮನೆ ಸ್ಪೆಂಡ್ ಮಾಡಕ್ ಹೋಗ್ಬೇಡಿ. ಯಾರೋ ಏನೋ ಜೀವನ ಮಾಡ್ತಾರೆ ಅಂತ ನಾವುಗಳು ಜೀವನ ಮಾಡೋಕ್ಕಾಗಲ್ಲ. ನಮ್ಮ ಕೈಯಲ್ಲಿ ಏನಾಗುತ್ತೆ, ನಾವು ಖುಷಿಯಿಂದ ಇರೋಕೆ ಏನ್ ಬೇಕೋ ಅದನ್ನ ಮಾಡ್ಕೊಂಡು ಬದುಕೋದು ಒಳ್ಳೇದು. ನಾನು ಎಸ್ಪೆಷಲಿ ಈ ಐಫೋನ್ ಹುಚ್ಚು ಭಾರಿ ಈ ಒಂದು ನಾಲ್ಕೈದು ದಿನದಿಂದ ಯಾವಾಗ ಈ big billion day and Flipkart offer ಬಂತು ಅವಾಗಿಂದನು ನೋಡ್ತಾನೆ ಇದ್ದೆ ಕಂಟಿನ್ಯೂಸ್ ಆಗಿ ಐಫೋನ್ ಬಗ್ಗೆ. ಇದು ತಗೊಳ್ಳೋಣ, ಅದು ತಗೊಳ್ಳೋಣ, ಅದು ಇದು ಅಂತ ಕಂಪ್ಯಾರಿಸನ್ ವಿಡಿಯೋ ಆಗಲಿ ಪ್ರತಿಯೊಂದು. ಏನಂದ್ರೆ ನನಗೆ ಅವಶ್ಯಕತೆ ಇದೆಯಾ ಫಸ್ಟು ಕುತ್ಕೊಂಡು ಯೋಚನೆ ಮಾಡಿದೆ ನಾನು. ನಾನು ಮಾಡುವಂಥ ಯೂಟ್ಯೂಬ್ ಚಾನಲ್ ವೀಡಿಯೋಸ್ಗೆ ನನಗೆ ಇವಾಗ ತೌಸಂಡ್ ಏಯ್ಟಿ ಅದು F P S quality and four K ಕ್ವಾಲಿಟಿಯಲ್ಲೂ ನಾನು ಇರೋ ಎಕ್ಸಿಸ್ಟಿಂಗ್ ಮೊಬೈಲ್ ಅಂದರೆ ನನ್ನ ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ನಾನು ಆರಾಮಾಗಿ ವಿಡಿಯೋ ಮಾಡ್ಬೋದು. ಸೊ ಯಾಕೆ ವಿಡಿಯೋ ಕ್ವಾಲಿಟಿಗೋಸ್ಕರನೇ ತಾನೇ ನಾನು ಅದರಲ್ಲಿ ಇವಾಗ ಮೊಬೈಲ್ನ ಅಪ್ಗ್ರೇಡೇಷನ್ ಮಾಡ್ಕೋಬೇಕು ಅಂತ ಇರೋದು ಅಂತ. ನಾನೇನು ಔಟ್ಡೋರು ಶೂಟ್ ಮಾಡೋಕ್ಕೆ ಹೋಗೋಕ್ಕಾಗಲ್ಲ. ಸೊ ಇಂಡೋರ್ ಮಾಡೋದಕ್ಕೆ that is enough. ನನಗೆ ಗೊತ್ತಿರೋ ಪ್ರಕಾರ ಈ ಕ್ವಾಲಿಟಿ is enough. ಮೋಸ ಅಂತ ನನಗೇನು ಅನಿಸಿಲ್ಲ ಐಫೋನ್ ಪ್ರೈಸ್ ಇದರಿಂದ ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಾಗಿ ಬಿಟ್ಟಿದ್ದಾರೆ. ನನಗೆ ಬೇರ್ ಮಾಡೋಕ್ಕಾಗತ್ತಾ ಅಮೌಂಟನ್ನು? ಬೇರ್ ಮಾಡಿದ್ರು ಅದರಿಂದ ಔಟ್ಪುಟ್ ತೆಗಿಯೋಕ್ಕಾಗತ್ತಾ? ಐಫೋನ್ನ ಯುಟಿಲೈಸ್ ಮಾಡ್ಕೋತೀನ ಪ್ರಾಪರಾಗಿ ಅನ್ನೋದು very much important then purchasing. So ನನ್ನ ನಾನು ಅಂದ್ಕೊಂಡಿರೋದು ನನಗೆ ಈ ಮೊಬೈಲಲ್ಲೇ ಕ್ವಾಲಿಟಿ ಸಿಗುತ್ತೆ ಚೆನ್ನಾಗಿ, ನಾನು ಯಾಕೆ ಈಗ ಅಪ್ಗ್ರೇಡೇಷನ್ ಮಾಡಬೇಕು ಅಂತ ಒಂಚೂರು ಅನ್ನಿಸ್ತು ನನಗೆ. ಸೊ ಹಾಗಾಗಿ ಐಫೋನ್ನೇ ನೋಡ್ತಾ ಇದ್ದೆ. ಆ ಅರ್ಧ ಟೆನ್ಷನ್ ಬೇರೆ, ಕೆಲಸದ ಅರ್ಧ ಟೆನ್ಷನ್ ಬೇರೆ ಇತ್ತು. ಫೈನಲಿ ಡಿಸೈಡ್ ಆಗಿದ್ದೇನೆಂದರೆ ಐಫೋನ್ ಸದ್ಯಕ್ಕೆ ಬೇಡ, ಕ್ವಾಲಿಟಿಯಲ್ಲೇ ನನ್ನ ಮೊಬೈಲಲ್ಲಿರುವಂಥ ಕ್ವಾಲಿಟಿಯಲ್ಲೇ ನಾನು ಚೆನ್ನಾಗಿ ಔಟ್ಪುಟ್ ತೆಗಿಬೋದು. ಆ್ಯಂಡ್ ಇದರಿಂದ ಏನು ಇಂಪ್ರೂವ್ ಆಗುತ್ತೆ, ಇನ್ನೂ ಸ್ವಲ್ಪ ದಿನ ಮಾಡ್ತೀನಿ, ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ, ಇನ್ನೂ ವೀಡಿಯೋ ಯಾರ್ಯಾರು ನೋಡಿಲ್ಲ, ಸೊ ವಿಡಿಯೋ ಕ್ವಾಲಿಟಿ ಅದು ಇದು ಅಂಥೇಳಿ ಏನಾದರೂ ನಿಮ್ಮ ಕಡೆಯಿಂದ ಅಂದರೆ ನೋಡೋರ ಕಡೆಯಿಂದ ಏನಾದರೂ ರೆಸ್ಪಾನ್ಸ್ ಬಂದರೆ I can update myself ಅಂತ. ಯಾವುದಕ್ಕಾದರೂ ಇನ್ವೆಸ್ಟ್ಮೆಂಟ್ ಮಾಡಿ, ನೀವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೊಂದು ಅರ್ಥ ಇರಬೇಕು.
ಸೊ ಫೈನಲಿ iPhone ಬೇಡ ಅಂದ್ಕೊಂಡಿದ್ದೇನೆ. ಅದಕ್ಕೆ ಈಗ ಸದ್ಯದ ಮಟ್ಟಿಗೆ ನನಗೆ ಬೇರ್ ಮಾಡೋಕ್ಕಾಗಲ್ಲ, ನನಗಿರುವಂಥ ಕಮಿಟ್ಮೆಂಟಿಗೆ ನಾನು ಬೇರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ದೂರ ಇಡ್ತಾ ಇದ್ದೀನಿ ಮೊಬೈಲ್ನ. ತಗೊಳಕ್ಕಾಗಲ್ಲ ಅಂತ ಅಲ್ಲ, ಮೊಬೈಲ್ನ ಸ್ಪಾಟಲ್ಲೇ ತಗೋಬೋದು. ಇವಾಗೇನು ಇ ಎಮ್ ಐ ಆಪ್ಷನ್ ಇದೆ, ಏನೋ ಒಂದಿದೆ, ಹೇಗೋ ಅರೇಂಜ್ ಮಾಡಿ ಮೊಬೈಲ್ ತಗೋಬೋದು. ಯಾರು ದಯವಿಟ್ಟು ನಿಮ್ಮ ಏನಂತಾರೆ ಡೈಲಿ ರುಟೀನಿಗೆ ಅಡ್ಡ ಆಗುವ ಹಾಗೆ, ಅಂದರೆ ನಿಮಗೆ ಅದರಿಂದ ಪ್ರಾಬ್ಲಮ್ ಆಗುತ್ತೆ, ನಿಮ್ಮ ಮಂತ್ಲಿ ಕಮಿಟ್ಮೆಂಟ್ ಆಗಿರ್ಬೋದು, ವೀಕ್ಲಿ ಕಮಿಟ್ಮೆಂಟ್ ಆಗಿರ್ಬೋದು, ಅದೆಲ್ಲದಕ್ಕೂ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಹಾಗಿದ್ರೆ ನೀವು ಯಾಕೆ ಅಷ್ಟು ರಿಸ್ಕ್ ತೊಗೊಂಡೆಲ್ಲ ಮೊಬೈಲ್ಗಳನ್ನು ತೊಗೋತೀರಾ, ಗ್ಯಾಜೆಟ್ಸ್ ತೊಗೋತೀರಾ ಅಥವಾ ಬೈಕ್ ತೊಗೋತೀರಾ, ಏನಕ್ಕೆ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ನಂಗೆ ಗೊತ್ತಿಲ್ಲ. ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ಅದರಲ್ಲಿ ಅದು ಫೇಕ್ ಅಲ್ಲ ಆ್ಯಕ್ಚುಲಿ, ಅದು ನ್ಯೂಸ್ ಚಾನಲೆಲ್ಲ ಬಂದಿತ್ತು. ಮಗನಿಗೋಸ್ಕರ ತಾಯಿ ಕೂಲಿ ಕೆಲಸ ಮಾಡಿ ಐಫೋನು ಕೊಡಿಸ್ತಾ ಇದ್ದಿದ್ದು. ಅದೊಂಥರ ಐಫೋನ್ ಅಡ್ವರ್ಟೈಸ್ಮೆಂಟು ಆಗೋಯ್ತು. ಈ ಕಡೆ ಬಂದರೆ ಏನು ತಾಯಿ ಅಪ್ಪ ಮಗ ಏನು ಕೇಳಿದ್ರು ಕೊಡಿಸ್ತಾರೆ ಅನ್ನೋ ಥರ. ಆದರೆ ಆ ಇನ್ನರ್ ಫೀಲಿಂಗ್ ಇರುತ್ತಲ್ಲ, ತಾಯಿ ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿ ಹೊಟ್ಟೆ ಹೊಟ್ಟೆ ಕಟ್ಟಿ ಐಫೋನ್ ಕೊಡಿಸಿ ಮಗ ಆ ಐಫೋನನ್ನು ಇನ್ಯಾವುದಕ್ಕೋ ಬಳಸ್ಕೋತಾನೆ, ಅವ್ನು ಒಳ್ಳೆ ಕಾರ್ಯಕ್ಕೆ ಬಳಸ್ಕೊಂಡ್ರೆ ನಿಜವಾಗ್ಲೂ ವೆಲ್ ಆ್ಯಂಡ್ ಗುಡ್, ತುಂಬ ಖುಷಿಯಾಗುತ್ತೆ ಆ ತಾಯಿಗೂ ಕೂಡ ಮುಂದೊಂದು ದಿನ. ಅದೇ ಮಗ ಸುಮ್ಮನೆ ಏನೋ ರೀಲ್ಸ್ ಮಾಡಿಕೊಂಡು ರೀಲ್ಸ್ ನೋಡಿಕೊಂಡು ಫೋಟೋ ಶೋಕಿ ಮಾಡ್ತಾ, ಒಟ್ಟು ಶೋಕಿ ಮಾಡ್ತಾ ಜೀವನ ಆ ಮೊಬೈಲಿಂದ ಕಳೀತಾ ಇದ್ದಾನೆ, ಟೈಮ್ ಪಾಸ್ ಮಾಡ್ತಾ ಇದ್ದಾನೆ, ಅದರಿಂದ ಓದು ಬರಹ ಎಲ್ಲ ಹಾಳಾಗ್ತಾ ಇದೆ ಅಂದರೆ ಆ ತಾಯಿಗೆ ಫಸ್ಟ್ ಫೀಲ್ ಆಗೋದೇನೆ, ನಾನೇ ದೊಡ್ಡ ತಪ್ಪು ಮಾಡಿದೆ ನನ್ನ ಮಗನ ಕೊಡಿಸಿ ಅಂತ. ಆ ಫೀಲ್ ಆ್ಯಂಡ್ ಆ ಗಿಲ್ಟ್ನ ಯಾರೂ ಮಾಡಬೇಡಿ ದಯವಿಟ್ಟು. ಯಾರಿಗೆ ಆ ಮೊಬೈಲ್ ಯೂಸ್ ಇದೆ ಆ್ಯಂಡ್ ಅದರಿಂದ ಏನೋ ಒಂದು ನಾನು ಔಟ್ಪುಟ್ ತೆಗಿತೀನಿ ಅನ್ನೋರು ಮಾತ್ರ ಅಂಥ ಒಳ್ಳೆ ಗ್ಯಾಜೆಟ್ಸ್ಗಳು, ಅಂಥ ಒಳ್ಳೆ ಕಂಪ್ಯೂಟರ್ಗಳು ತಗೊಳ್ಳಿ ಆ್ಯಂಡ್ ಯೂಸ್ ಮಾಡಿ. ಇವಾಗಿನ ಆಧುನಿಕ ಯುಗದಲ್ಲಿ ಯಾರು ಏನು ಯೂಸ್ ಮಾಡಲ್ಲ, ಆಮೇಲೆ ಯಾರು ಏನು ಟೈಮ್ ಪಾಸ್ ಮಾಡಲ್ಲ ಅಂತಲ್ಲ. ಟೈಮ್ ಪಾಸ್ಗೂ ಒಂದು ಟೈಮ್ ಇರುತ್ತೆ ಆ್ಯಂಡ್ ಅದಕ್ಕೆ ಆದಂಥ ಒಂದು ಟೈಮ್ ಕೊಡಬೇಕು ನಾವು. ಓಕೆ, ಜಾಸ್ತಿ ಚೊರೆಯೋಕ್ಕೆ ಹೋಗಲ್ಲ. ನನಗೆ ಅನಿಸಿದ್ದು ಒಂದೇ, ನಿಮಗೆ ಆ ಮೊಬೈಲಿಂದ ಯೂಸ್ ಇದ್ದರೆ ಬೈ ಮಾಡಿ, ಇಲ್ಲ ಅಂದರೆ ಬೈ ಮಾಡಬೇಡಿ. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಮೊಬೈಲ್ಸ್ ಇದೆ. ಸೆಕೆಂಡ್ ಹ್ಯಾಂಡ್ಲಿ ಏನಾದರೂ ಬೈ ಮಾಡೋ ಹಾಗಿದ್ರೆ ದಯವಿಟ್ಟು ಒಳ್ಳೊಳ್ಳೆ ವೆಬ್ಸೈಟ್ಗಳಿದೆ, ಸೆಕೆಂಡ್ ಹ್ಯಾಂಡ್ಲು ಬೈ ಮಾಡಿ. ನಾನು ಯಾವುದೂ ವೆಬ್ಸೈಟ್ ನೇಮ್ ಹೇಳ್ತಾ ಇಲ್ಲ ಆ್ಯಂಡ್ ಯಾವ ಐಫೋನ್ ಅಂತಲೂ ಹೇಳ್ತಾ ಇಲ್ಲ, ಎಲ್ಲೂ ಐಫೋನ್ ಪ್ರಮೋಷನ್ ಕೂಡ ಮಾಡ್ತಾ ಇಲ್ಲ. ಯಾವ ಪ್ರಮೋಷನ್ ಮಾಡೋಕ್ಕೆ ನನಗೇನು ಸಬ್ಸ್ಕ್ರೈಬರ್ ಆ ಲೆವೆಲ್ಗೆ ಆಗಿಲ್ಲ. ದಯವಿಟ್ಟು ಈ ವಿಡಿಯೋ ಪ್ರಮೋಷ್ನಲ್ ಅಲ್ಲ ಆ್ಯಂಡ್ ಇದು ನನ್ನ ಪರ್ಸ್ನಲ್ ಅನಿಸಿಕೆ. ಸೊ ಹಾಗಾಗಿ ಓಕೆ, ವಿಡಿಯೋ ಯಾರಿಗಾದರೂ ಉಪಯೋಗ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಐಫೋನ್ ಬೈ ಮಾಡ್ಕೋತೀನಿ ಅಂತಿದ್ದಾರೋ ಈ ವಿಡಿಯೋ ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ. ಅವರಿಗೆ ನಾನು ಹೇಳಿರೋ ಮಾತಲ್ಲಿ ಚೂರು ಏನಾದರೂ ಸತ್ಯ ಅಥವಾ ಗುಡ್ ವರ್ಡ್ಸ್ ಅಂತ ಏನಾದರೂ ಅನಿಸಿದರೆ ಸೂಪರ್. ನಾನು ಈ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ.
ಅಷ್ಟೇ.
ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.